Virat Kohli ಅವರ ಬಗ್ಗೆ ಒಂದಲ್ಲ ಒಂದು ವಿಚಾರಗಳು ಹರಿದಾಡ್ತಾನೆ ಇರುತ್ತೆ. ಅದರಲ್ಲೂ ಕೂಡ ಒಂದು virat kohli ಅವರ ಬ್ಯಾಟ್ ಮಾತಾಡುತ್ತೆ, ಇಲ್ಲ ಅಂತಂದ್ರೆ virat kohli ಅವರ ಬಗ್ಗೆ ಅವರ ಅಭಿಮಾನಿಗಳಿರ್ಬೋದು ಅಥವಾ ಮಾಜಿ ಕ್ರಿಕೆಟಿಗರು ಇರ್ಬೋದು ಅಥವಾ ಪ್ರೆಸೆಂಟ್ ಇರುವಂತ ಕ್ರಿಕೆಟಿಗರು ಇರ್ಬೋದು, ಯಾರಾದ್ರೂ ಮಾತಾಡ್ತಾ ಇರ್ತಾರೆ. ಅದೊಂಥರ ಕಾಮನ್ ವಿಚಾರ. ಯಾಕೆ ಅಂತಂದ್ರೆ virat kohli ವಿಶ್ವ ಕ್ರಿಕೆಟ್ನಲ್ಲಿ ಸಾಧಿಸಿರುವಂತಹ ಒಂದು ದಾಖಲೆಗಳು ಅಂಥದ್ದು. ಸೊ ಏನೋ ಕ್ರಿಕೆಟ್ ಗಾಡ್ ಅಂತ ಕರೆಸಿಕೊಳ್ಳುವ ಸಚಿನ್ ತೆಂಡೂಲ್ಕರ್ ನಮ್ಮ ಭಾರತಕ್ಕೆ ಹೇಗೆ ಒಬ್ಬ ಶ್ರೇಷ್ಠ ಆಟಗಾರನಾಗಿ, ಇಡೀ ವಿಶ್ವಕ್ಕೆ ಶ್ರೇಷ್ಠ ಆಟಗಾರನಾಗಿ ಸಾಕಷ್ಟು ಹೆಸರು ಮಾಡಿ, ಅದರ ನಂತರ virat kohli ಈಗ ಸದ್ಯಕ್ಕೆ ಆಧುನಿಕ ಕ್ರಿಕೆಟ್ನ ಗಾಡ್ ಅಂದ್ರೆ ದೇವರು ಅಂತ ಕರೆಸ್ಕೊಳ್ತಾ ಇರುವಂತ ಒಬ್ಬ ವ್ಯಕ್ತಿ. ಅವರ ವಿಚಾರವಾಗಿ ಸಾಕಷ್ಟು ಮಾತುಗಳು ಅವಾಗ ಅವಾಗ ಬರ್ತಾನೆ ಇರುತ್ತೆ. ರೀಸೆಂಟ್ ಆಗಿ ಅಂದ್ರೆ ಸದ್ಯಕ್ಕೆ ಬಂದಂತ ಏನು ವಿಚಾರದ ಪ್ರಕಾರ ಏನು ಆಂಡರ್ಸನ್ ಅವರು, ಇಂಗ್ಲೆಂಡ್ನ ಮಾಜಿ ವೇಗಿ, ಅವರು ಕೂಡ ಹೇಳ್ತಾರೆ ಏನು ವಿಶ್ವ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿಯನ್ನು ಹೊರತುಪಡಿಸಿದ್ರೆ ಇನ್ನೊಬ್ಬ ಚೇಸರ್ ಇಲ್ಲ ಅಂತ. ಮೈಕಲ್ ಬೇವನ್ ಒಬ್ಬ ಒಳ್ಳೆಯ ಚೇಸರ್ ಅಂತ ಹೇಳ್ತಿದ್ರು, ಅದು ಕೂಡ ಕ್ರಿಕೆಟ್ನಲ್ಲಿ, ಅದರಲ್ಲೂ ಸ್ಪೆಷಲ್ ಆಗಿ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಏಕದಿನ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿಯನ್ನು ಹೊರತುಪಡಿಸಿದ್ರೆ ಇನ್ನೊಬ್ಬ ಚೇಸರ್ ಇಡೀ ಜಗತ್ತಲ್ಲೇ ಯಾರೂ ಇಲ್ಲ ಅಂತ. ಸೊ ನಿಜಕ್ಕೂ ಆ ಮಾತುಗಳು ಪ್ರಸ್ತುತ, ಹಾಗೇನೆ ಅಷ್ಟೇ ನಿಜ ಕೂಡ. ಯಾಕೆಂದ್ರೆ ವಿರಾಟ್ ಕೊಹ್ಲಿಯ ರೆಕಾರ್ಡ್ ಅಂತದ್ದು. virat kohli ಏಕದಿನದಲ್ಲಿ ಐವತ್ತು ಶತಕಗಳನ್ನು ಗಳಿಸಿದ್ರೆ ಒಟ್ಟಾರೆಯಾಗಿ ಎಂಬತ್ತು ಶತಕಗಳನ್ನ ಗಳಿಸಿ ನಮ್ಮ ಭಾರತದ ಒಬ್ಬ ಒಂದು ಹೆಸರನ್ನ ಜಾಗತಿಕ ಮಟ್ಟದಲ್ಲಿ, ಕ್ರಿಕೆಟ್ನಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೀರ್ತಿ ತಂದವರು. ಈಗ ನಾನು virat kohli ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಸಾಮಾನ್ಯವಾಗಿ ಕ್ರಿಕೆಟರ್ಸು ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಈಗ ಪಾಕಿಸ್ತಾನಿ ಕ್ರಿಕೆಟಿಗನೊಬ್ಬ virat kohli ಮಾತಾಡಿರುವಂಥದ್ದು. ಅದರಲ್ಲೂ ಕೂಡ ವಿಶೇಷ ಅಂದ್ರೆ virat kohli ಒಳ್ಳೆ ಪ್ಲೇಯರ್, virat kohli ಶ್ರೇಷ್ಠ ಆಟಗಾರ, ಅದು ಇದು ಅಂತ ಮಾತಾಡಿದ್ರೆ ಮ್ಯಾಟರ್ ಆಗ್ತಿರ್ಲಿಲ್ಲ. ವಿರಾಟ್ ಕೊಹ್ಲಿಗಿರುವ ಕ್ರೇಜ್ ಪಾಕಿಸ್ತಾನದಲ್ಲಿ ಯಾವ ಕ್ರಿಕೆಟರ್ಗೂ ಇಲ್ಲ ಅಂತ ಹೇಳಿದ್ದಾನೆ. ಸೊ ಅದನ್ನು ಹೇಳಿರೋದು ಬೇರೆ ಯಾರೂ ಅಲ್ಲ, ಪಾಕಿಸ್ತಾನದ ಮಾಜಿ wicket keeper cum batsman Kamran Akmal ಅವರು. ಕಮ್ರಾನ್ ಅಕ್ಮಲ್ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ವಿರಾಟ್ ಕೊಹ್ಲಿಗೆ ಪಾಕಿಸ್ತಾನದಲ್ಲಿ ಎಂಥ ಕ್ರೇಜ್ ಇದೆ ಅಂತಂದ್ರೆ ಬೇರೆ ಯಾವ ಆಟಗಾರನಿಗೂ ಕೂಡ ಜಗತ್ತಲ್ಲಿ ಆ ಕ್ರೇಜ್ ಇಲ್ಲ ಅಂತ. ಅದೇ ರೀತಿ virat kohli ಮತ್ತು ರೋಹಿತ್ ಶರ್ಮಾ ಪಾಕಿಸ್ತಾನದಲ್ಲಿ ಒಮ್ಮೆನಾದ್ರೂ ಕ್ರಿಕೆಟ್ ಆಡಬೇಕು ಅಂತ. ಯಾಕೆಂದ್ರೆ virat kohli ಇನ್ನೂವರೆಗೂ ಕೂಡ ಪಾಕಿಸ್ತಾನದ ನೆಲದಲ್ಲಿ ಕ್ರಿಕೆಟ್ ಅನ್ನ ಆಡಿಲ್ಲ. ಕಾರಣ ಗೊತ್ತಿರುವಂಥದ್ದೇ, ಎರಡ್ ಸಾವಿರದ ಎಂಟರ ನಂತರ virat kohli ಅವರು ಅಂದ್ರೆ ಇಡೀ ಇಂಡಿಯನ್ ಟೀಮ್ ಏನು ಪಾಕಿಸ್ತಾನದಲ್ಲಿ ಒಂದೇ ಒಂದು ಟೂರ್ನಿಯನ್ನು ಕೂಡ ಆಡಿಲ್ಲ. ಆ ನಿಟ್ಟಿನಲ್ಲಿ virat kohli ಅವರಿಗೂ ಕೂಡ ಆ ಚಾನ್ಸ್ ಸಿಕ್ಕಿಲ್ಲ ಪಾಕಿಸ್ತಾನದಲ್ಲಿ ಆಡೋಕೆ. ಸೊ ಈಗ ಕಮ್ರಾನ್ ಅಕ್ಮಲ್ ಅವರು virat kohli ಅವರು ಪಾಕಿಸ್ತಾನದಲ್ಲಿ ಆಡಬೇಕು ಅಂತ ಹೇಳೋದಕ್ಕೆ ಒಂದು ನಿರ್ದಿಷ್ಟವಾದ ಕಾರಣ ಕೂಡ ಇದೆ. ಯಾಕೆ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿ ಹತ್ರ ಬರ್ತಾ ಇದೆ, ಭಾರತ ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಡೋಕೆ ಹಿಂದೇಟು ಹಾಕ್ತಾ ಇದೆ, ಸರ್ಕಾರದ ಅನುಮತಿ ಕೂಡ ಅದಕ್ಕೆ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ virat kohli ಅವರು ಇಡೀ ಇಂಡಿಯನ್ ಟೀಮ್ ಪಾಕಿಸ್ತಾನದಲ್ಲಿ ಆಡುವಂಥದ್ದು ಡೌಟ್ ಆಗಿದೆ ಸದ್ಯಕ್ಕೆ. ಅದಕ್ಕೆ ಯಾವ ರೀತಿಯಾದಂಥ ಒಂದು ನೆಕ್ಸ್ಟ್ ಸ್ಟೆಪ್ಸ್ ಅಂತ ತಗೋತಾರೆ ಕಾದ್ ನೋಡ್ಬೇಕು. ಅಂದ್ರೆ ಹೈಬ್ರಿಡ್ ಮಾದರಿಯಲ್ಲಿ ಭಾರತಕ್ಕೆ ಬೇರೆ ಯಾವುದಾದ್ರೂ ಪ್ಲೇಸಲ್ಲಿ ಮ್ಯಾಚ್ ನಡೆಸಿ, ಅಂದರೆ ಏಷ್ಯನ್ ಕಂಟ್ರೀಸಲ್ಲೇ, ಹಾಗೆಯೇ ಉಳಿದ ಉಳಿದ ಟೀಮ್ಗಳಿಗೆ ಪಾಕಿಸ್ತಾನದಲ್ಲಿ ಮ್ಯಾಚ್ ನಡೆಸಿ ಒಂದು ಹೈಬ್ರಿಡ್ ಮಾದರಿಯಲ್ಲಿ ನಡೆಸಬಹುದು. ಇನ್ನೊಂದು ಕಂಪ್ಲೀಟ್ ಆಗಿ ಭಾರತ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಗವಹಿಸುವುದರಿಂದ ಹಿಂದೇಟು ಹಾಕ್ಬೋದು. ಸೊ ಒಟ್ಟಾರೆಯಾಗಿ ಅದು ಏನೇ ಇರಲಿ, ಕಮ್ರಾನ್ ಅಕ್ಮಲ್ ಈಗ virat kohli ಅವ್ರ ಬಗ್ಗೆ ಹೇಳಿರುವುದು ಯಾಕೆ ಅಂತಂದರೆ ವಿರಾಟ್ ಕೊಹ್ಲಿಗಿರುವಂತಹ ಜನಪ್ರಿಯತೆ, ಹಾಗೆಯೇ ರೋಹಿತ್ ಶರ್ಮಾ ಅವರಿಗಿರುವಂತಹ ಜನಪ್ರಿಯತೆ, ಸೊ ಇದೆರಡೂ ಕೂಡ ಏನು ಟ್ಯಾಲಿ ಆದರೆ ಖಂಡಿತವಾಗ್ಲೂ ಅವರ ಒಂದು ಏನು ಅವರು ಆತಿಥ್ಯ ವಹಿಸಿ ನಡೆಸ್ತಾ ಇರುವಂತಹ ಚಾಂಪಿಯನ್ಸ್ ಟ್ರೋಫಿ ಏನಿದೆ ಅದು ಸಕ್ಸಸ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಈ ಮಾತನ್ನು ಹೇಳಿರೋದು. ಖಂಡಿತವಾಗ್ಲೂ virat kohli ಅವರ ಅಭಿಮಾನ, ಅವರ ಮೇಲಿರುವಂತಹ ಅಭಿಮಾನ, ಹಾಗೇನೆ ಅವರ ಅವರಿಗಿರುವಂತಹ ಶ್ರೇಷ್ಠತೆ ಆಟದಲ್ಲಿ ಅವರಿಗಿರುವಂತಹ ಗ್ರಿಪ್ ಎಲ್ಲದನ್ನು ಕುರಿತು ಕೂಡ ಹೇಳಿದ್ರು ಕೂಡ ಪ್ರಸ್ತುತವಾಗಿ ಹೆಚ್ಚಿಗೆ ಈ ರೀತಿಯಾದಂತಹ ಒಂದು ಹೊಗಳಿಕೆ ಕೇಳಿ ಬರ್ತಾ ಇರುವಂಥದ್ದು ಚಾಂಪಿಯನ್ಸ್ ಟ್ರೋಫಿ ಪಾಕಿಸ್ತಾನದಲ್ಲಿ ನಡೆಯುತ್ತೆ, ಅದರಲ್ಲಿ ಭಾರತ ಭಾಗವಹಿಸಲಿ ಅಂತ, ಅದು ಪಾಕಿಸ್ತಾನದ ನೆಲದಲ್ಲಿ ಆಡಲಿ ಅಂತ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೋ? virat kohli ಆಗ್ಬೋದು, ಇಡೀ ಇಂಡಿಯನ್ ಟೀಮ್ ಪಾಕಿಸ್ತಾನದಲ್ಲಿ ನಡ್ ಪಾಕಿಸ್ತಾನದ ನೆಲದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆಡಬೇಕಾ? ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಸಖತ್ ಕ್ಯೂರಿಯಾಸಿಟಿ ಇದೆ, ಯಾರು ಈ ಒಂದು ಮಿನಿ ವರ್ಲ್ಡ್ ಕಪ್ಪನ್ನು ಗೆಲ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಎಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.